विनोद सर ह्या ही डीड अप्रोच मी ही का मी अँड आता नेनु हा इथं न्यू कमर्स जो केलास बिकॉज ऐ आच्युली न आपोझिट नव्ह वेटिंग फार सम न्यू स्क्रिप्ट एक्सलेंट स्क्रिप्ट अँड वेन ऐ हर्ड दिस स्क्रिप्ट ऐ वाजली अमेज बिकॉज ऐ थॉट इट वाज ब्रिलियंट तुम इतर नेमके And I said, Sir, you shooting in So he said, It's almost almost a month and we'll be shooting in Sakleshpur. So I was really excited nange, to hear the script and I wanted to work. And of course, uh, when he mentioned Suchendra Sir, I was really happy because we have worked before now. We have worked in a movie or two or before, no sir? So, now, uh, so I was really looking forward to working with him also because he's a brilliant actor. And um, of course, issue Daga. I enjoyed every day of it uh, because every day uh, I was looking forward to the scenes. Tumba exciting scenes I mean, and not only just the scenes. Even uh, you know, you don't know, you don't know what to expect because he has a brilliant mind. Or tumba underplay martha but actually, he's a brilliant director, and camera work is excellent, and um, he's multi-talented. So I was like. Uh, ಐ ಡೋಂಟ್ ನೋ ನೀವು ಯಾಕೆ ಇಷ್ಟು ವರ್ಷ ವೇಸ್ಟ್ ಮಾಡಿದ್ದೀರಾ ಯೂ ಶ್ ಅಪಿನಿಯರ್ ಬಿಫೋರ್ ದಿಸ್ ಅಂತ ಬಿಕಾಸ್ ಈ ಥರ ಒಳ್ಳೆ ಸ್ಕ್ರಿಪ್ಸ್ ಎಲ್ಲ ಸಿಕ್ಬೇಕಂದ್ರೆ ವಿ ಆರ್ ಆಲ್ ವೆರಿ ಲಕ್ಕಿ ಆ್ಯಂಡ್ ಯೆಸ್ ಅಂಡ್ ಅಫ್ಕೋರ್ಸ್ ಆ ಶೂಟಿಂಗ್ ನಡೆಯುವಾಗ ವಿ ಐ ಮೆಟ್ ಅ ಲಾಡ್ ಆಫ್ ಅದರ್ ವಂಡರ್ಫುಲ್ ಆಕ್ಟರ್ಸ್ ಲೈಕ್ ಐಶ್ವರ್ಯಾ ಅಂಡ್ ಪೂಜಾ ಆ್ಯಂಡ್ ಆಲ್ ವಿ ವರ್ಕ್ ಟುಗೆದರ್ ಅಂಡ್ ವಿ ಹ್ಯಾಡ್ ಅ ಗ್ರೇಟ್ ಟೈಮ್ ಅಂಡ್ ದನ್ ಐ ಡೋಂಟ್ ವಾಂಟ್ ಟು ಟಾಕ್ ಟು ಮಚ್ ಅಬೌಟ್ ದಿಸ್ಕ್ರಿಪ್ ಬಿಕಾಸ್ ಐ ಫೀಲ್ ಇಟ್ಸ್ ಒನ್ ಆಫ್ ದೋಸ್ ಕ್ರಿಪ್ಸ್ ಅದು ನೀವು You can't, you can't tell the story, you know, it's something that you have to watch uh, because every scene reveals something else. so it's just one of those movies, but it's a brilliant script and nanige, am i to be part of this film and i'm waiting, to be honest, for the release and i'm 100% sure everybody here will enjoy the film. so thank you. Uh script is uh, It's it's got a lot of uh, mystery there, and um, not only that. our you will not you will still have a question. You will be like. You want more answers, That kind of a script, you know. So it's. Um, ಒನ್ ಆಫ್ ದೋಸ್ ಥಿಂಗ್ಸ್ ದಟ್ ನೀವು ಮನೆಗೆ ಹೋದ್ಮೇಲೂ ಥಿಂಕ್ ಮಾಡ್ತಾಯಿರ್ತೀರ ಆ್ಯಂಡ್ ಯು ನೋ ಇಟ್ಸ್ ಒನ್ ಆಫ್ ದೋಸ್ ಕ್ರಿಪ್ಸ್ ಇಟ್ಸ್ ಫೆಂಟಾಸ್ಟಿಕ್ ಇಟ್ ಕೀಪ್ಸ್ ಲಿಂಗರಿಂಗ್ ಆನ್ ಸೊ ಐ ಲೈಕ್ ಎವ್ರಿಥಿಂಗ್ ಅಬೌಟ್ ದ ಸ್ಕ್ರಿಪ್ಟ್ ಟು ಬಿ ಆನೆಸ್ಟ್ ಎಲ್ಲ ಕ್ಯಾರೆಕ್ಟರ್ಗೂ ತುಂಬ ಚೆನ್ನಾಗಿದೆ ಆ್ಯಂಡ್ ಇಟ್ಸ್ ಒನ್ ಆಫ್ ದೋಸ್ ಸ್ಕ್ರಿಪ್ಟ್ಸ್ ದಟ್ ಯು ನೀಡ್ ಈಚ್ ಕ್ಯಾರೆಕ್ಟರ್ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಆಲ್ ಕ್ಯಾರೆಕ್ಟರ್ಸ್ ಆರ್ ಇಂಪಾರ್ಟೆಂಟ್ ಆ್ಯಂಡ್ ತುಂಬ ಚೆನ್ನಾಗಿ ಹಿ ಶಾರ್ಟ್ ದ ಫಿಲ್ಮ್ ಅಂಡ್ ಟೇಕನ್ ದ ಸ್ಟೋರಿ ವೆರಿ ವೆಲ್ ಸೊ ಇಟ್ಸ್ ಎವ್ರಿಥಿಂಗ್ ಅಬೌಟ್ ದ ಸ್ಕ್ರಿಪ್ಟ್ There are no no shades in So um, you uh, when you see her, you will think yeah. one thing, but there is another uh, shade to her also. <laughs> <laughs> Sorry. <laughs> so thank you very much. start <laughs> industry. ಭಾಳ ಖುಷಿ ಆಗ್ತಾ ಇದೆ ಥಿಯೇಟ್ರಿಗೆ ಜನ ಬರಲ್ಲ ಅಂತ ಇದ್ರು ಒಳ್ಳೆ ಸಿನಿಮಾ ಕೊಟ್ಟರೆ ಜನ ಬಂದೇ ಬರ್ತಾರೆ ನಮ್ಮ ಕನ್ನಡಿಗರು ಯಾವತ್ತೂ ನಮ್ಮ ಪ್ರೇಕ್ಷಕರು ನಮ್ಮನ್ನು ಬಿಟ್ಕೊಟ್ಟಿಲ್ಲ ಅದಕ್ಕೆ ದಾಖಲೆಗಳಿದೆ ಸುಮಾರು ಒಂದು ಒಂದೇಳಕ್ಕೆ ಇಷ್ಟಪಡ್ತೀನಿ ನಿನ್ನೆ ಇವತ್ತು ತಡವಾಗಿ ಬಂದಿದ್ದೀನಿ ಫಸ್ಟ್ ಶೋಭಿಸ್ಬಿಡಿ ನಾನು ಯಾವ ಪ್ರೆಸ್ ಕಾನ್ಫರೆನ್ಸ್ಗೂ ತಡವಾಗಿ ಬಂದಿಲ್ಲ ಪ್ರಾಫೆಸರ್ ಹತ್ತು ನಿಮಿಷ ಮುಂಚೆ ಇರ್ತಾ ಇದೆ ಕಾರಣ ಆರು ನಿರ್ಮಾಪಕರು ಬಂದಿದ್ರು ಆರು ನಿರ್ಮಾಪಕರು ಆಡಿಯೋ ಅಗ್ರಿಮೆಂಟ್ ಆಗಬೇಕಾಗಿತ್ತು ಒಂದೇ ದಿನ ಆರು ನಿರ್ಮಾಪಕರು ಅಗ್ರಿಮೆಂಟ್ ಮಾಡಿ ಬಂದಿದ್ದೇನೆ ಅದೊಂದು ಸಂತೋಷ ಸುದ್ದಿ ಜೊತೆಗೆ ನಿನ್ನೆ ನಮ್ಮ ಡಿಜಿಟಲ್ ಇದ್ದು ನಮ್ಮ ಆಫೀಸಲ್ಲಿ ಚೇತನ್ ಹೊಂದಿದ್ದಾನೆ ಸಹ ಗೊತ್ತು ಆ ಹುಡುಗ ಬಹಳ ಆಕ್ಟಿವ್ ಆಗಿರ್ತಾನೆ ನಿನ್ನೆ ಒಂದು ನಾಲ್ಕು ಸಿನಿಮಾ ಸೈನ್ ಮಾಡಿದ್ಮೇಲೆ ಬೋರ್ಡ್ ಮೀಟಿಂಗ್ ಒಂದು ಮಾತು ಮಾತಾಡ್ತಾರೆ ಸರ್ ಇತ್ತೀಚೆಗೆ ಏನಾಗಿದೆ ಅಂತಂದರೆ ಯಾರು ಗೌರವ ಕೊಡ್ತಾ ಇಲ್ಲ ನಿರ್ಮಾಪಕರಿಗೆ ಅಂತ ಯಾಕಪ್ಪ ವಿಷಯ ಆಯ್ತಾ ಯಾರು ಕೊಡ್ತಾ ಇಲ್ಲ ಅಂದರೆ ಇಲ್ಲ ಸರ್ ಅಫ್ಕೋರ್ಸ್ ಡಿಸ್ಟ್ರಿಬ್ಯೂಟರ್ ತೋದ್ರೆ ಆಕಷ್ಟು ಗೊತ್ತೇ ಇದೆ ಒ ಟಿ ಟಿ ತೊಗೊಳ್ತಾ ಇಲ್ಲ ಓ ಟಿ ಟಿ ಪಿಕ್ಚರೂ ಆಗ್ತಾ ಇಲ್ಲ ಉದಾಹರಣೆ ಭಾವಬೇ ಇಲ್ಲೇ ಇದೆ ಸಾಕಷ್ಟು ಪ್ರಯತ್ನ ನಾವೇ ಮಾಡಿದ್ದು ಕೂಡ ನಮ್ಮಲ್ಲೇ ಇದ್ರೂ ಕೂಡ ಆಗೋಕ್ಕಾಗ್ತಾ ಇಲ್ಲ ಅದು ಬಿಟ್ಟು ಸ್ಯಾಟಲೈಟ್ ಇಲ್ಲವೇ ಇಲ್ಲ ಥಿಯೇಟ್ರ್ ದುಡ್ಡು ಕಟ್ಬಿಟ್ಟು ಅದು ದುಡ್ಡು ಬರುತ್ತೋ ಅದು ಆ ಪರಿಸ್ಥಿತಿ ನಾವು ಪರಿಸ್ಥಿತಿಲಿ ಇದ್ದಾರೆ ನಿರ್ಮಾಪಕರು ಅದು ಬಿಟ್ಟು ಕೆಲವು ಆಡಿಯೋ ಸಂಸ್ಥೆಗಳು ಇದನ್ನು ಹೇಳಲೇಬೇಕು ನಾನು ಗೌರವ ಕೊಡ್ತಾ ಇಲ್ಲ ಸರ್ ಇಲ್ಲಿ ಯಾಕೆ ತುಂಬ ಜನ ಬರ್ತಾ ಇದ್ದಾರೆ ಅಂದರೆ ಒಂದು ಹಣ ಬಿಳಿ ವ್ಯವಹಾರ ಅದು ಬಂದಾಗ ಗೌರವ ಕೊಟ್ಟು ಮಾತಾಡ್ತೀರಿ ಆಡುಗಳು ಕೇಳ್ತೀರಿ ನಮ್ಗೆ ಇನ್ನೇನು ಬೇಕಾಗಿಲ್ಲ ಸರ್ ಅಂತ ಯಾವುದೇ ಆಡಿಯೋ ಸಂಸ್ಥೆ ಆಗಿರಲಿ ಫಸ್ಟ್ ನಿರ್ಮಾಪಕರಿಗೆ ಗೌರವ ಕೊಡ್ರಿ ಕಳಕಳಿಯನ್ನೇ ಕೇಳ್ಕೋತೀನಿ ನೀವು ಇವತ್ತು ಏನೇ ಇದ್ರು ಕೂಡ ನಿರ್ಮಾಪಕರಿಂದ ಬೆಳೆದಿರೋದು ಅದನ್ನು ಮಾತ್ರ ನಾನು ಗುಪ್ನಾಗಿ ಹೇಳ್ತೀನಿ ನಾನು ಇವತ್ತು ತುಂಬ ದುಃಖ ಆಯ್ತು ನನಗೆ ಆ ಮಾತು ಕೇಳಿದಾಗ ನಾವು ತೊಗೊಳ್ತೀವೋ ಬಿಡ್ತೀವ್ ಬೇರೆ ವಿಷಯ ಬಂದಾಗ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಮಾತಾಡಿ ಸಿನಿಮಾಗ ಆಡಿದ್ಯಾ ಹೆಂಗಿದೆ ಏನು ಅಂತ ಕೇಳಿ ಆಗುತ್ತೋ ಬಿಡುತ್ತೋ ವ್ಯವಹಾರ ಬೇರೆ ವಿಷಯ ಸೆಕೆಂಡರಿ ಬಟ್ ಫಸ್ಟ್ ಗಿವ್ ದ ರೆಸ್ಪೆಕ್ಟ್ ಆಲ್ ಟು ದಿಸ್ ಸೊ ಇವೆ ಲರಿಗೂ ನಾವು ಆ ಕೆಲಸ ಮಾಡಿಲ್ಲ ಗೌರವ ಕೊಡ್ತೀವಿ ನಾವು ಮಾಡೇ ಮಾಡ್ತೀವಿ ಅದು ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತಲ್ಲ ಮಾಡ್ತಾ ಬಂದಿದ್ದೀವಿ ಎಲ್ಲರಿಗೂ ಗೊತ್ತೇ ಇದೆ ಎಲ್ಲ ಪತ್ರಿಕಾ ಮಿತ್ರ ಸೊ ಆ ದಾಖಲೆಯಿಂದ ನಾವು ಹಂಗೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕು ಅಂದ್ರೆ ತದ್ವಿರುದ್ಧ ಸಾರುದ್ಧ ಆಗಿಬಿಡಿದೆ ಬಾಳ ಕಡೆ ವಿರುದ್ಧ ಆಗಿದೆ ತದ್ವಿ ಬೇಕು ಇವಾಗ ಇಂಡಸ್ಟ್ರಿ ಒಳ್ಳೆ ದಿನಗಳು ಬಂದಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಟ್ರೈಲರ್ ನೋಡಿದೆ ನಾನು ಇಟ್ಸ್ ಎ ವಂಡರ್ಫುಲ್ ಸಬ್ಜೆಕ್ಟ್ ಆಲ್ಸೋ ಮುಳ್ಳಿಯವರು ನಂಗೆ ಹಳೆಯ ಸ್ನೇಹಿತರು ಸಬ್ಜೆಕ್ಟ್ ಚೆನ್ನಾಗಿದೆ ಒಂದೇ ಒಂದು ಹಾಡಿದೆ ಅಂತ ಹೇಳಿದ್ರು ಇನ್ನ ಹಾಡು ಕೇಳ್ಸಿಲ್ಲ ಅವರು ಅದು ಸಸ್ಪೆನ್ಸ್ ಆಗಿಟ್ಟಿದ್ದಾರೆ ಒಂದು ಏನೋ ಬ್ಯಾಕ್ ಅಲ್ಲಿ ಬರುತ್ತೆ ಅಂತ ಹೇಳಿದ್ರು ಏನಿವೆ ನಾಟ್ ಎ ಇಶ್ಯೂ ಆದ್ರೂ ಆಯ್ತಾ ಪ್ರಮೋಷನ್ಸ್ ಆಗಿದೆ ಅಂತ ಹೇಳಿದ್ರು ಏನಿದೆ ನಾವು ಬಿಡುಗಡೆ ಮಾಡ್ತೀವಿ ಐ ವಿಶು ಆಲ್ ದಟ್ ಸರ್ ಕಬ್ಗೆ ಟೀಮ್ಗೆ ಆಗ್ಲಿ ಮತ್ತೆ ನಾನು ತಡವಾಗಿ ಬಂದಿ ಕ್ಷಮೆ ಇರಲಿ ಸರಸ್ವತಿ ಪುತ್ರ ಅವ್ರ ಮಾತು ಕೇಳಲಿಕ್ಕೆ ನಾನು ರೆಡಿ ಇದ್ದೀನಿ ದಯಮಾಡಿ ಮಾತಾಡಿ ಸರ್ ನಿಮ್ಮ ಮೂರ್ತಿ ಬಂದಿಲ್ಲ ಅದಕ್ಕೂ ಕ್ಷಮೆ ಕೊಡ್ತಾ ಇದ್ದೀನಿ ಐ ವಿಶ್ ಆಲ್ ದ ನಮ್ಮ ನಮಗೆ ಕಥೆ ಹೇಳಿದಾಗ ಅಥವಾ ಕೆಲಸ ಮಾಡಿದಾಗ ಇದ್ದಂತಹ ಧಾವಂತ ಇಲ್ಲ ಕೈ ನಡೆಯುತ್ತಿದೆ ಸ್ವಲ್ಪ ಹೆಚ್ಚು ಗೌರವದ ನಡುವೆ ಗೌರವದ ನಡುಕ ಗೌರವದ್ದು ಬಹಳ ಒಳ್ಳೆ ಮಾತುಗಳನ್ನ ಲಾರಿ ಸಾಹೇಬ್ರ ಹೇಳಿದ್ರು ಗೌರವ ಬಹಳ ಮುಖ್ಯವಾಗಬೇಕು ಕಥೆಯನ್ನು ತುಂಬಾ ಗೌರವಿತವಾಗಿ ನಿರ್ದೇಶಕರು ಮಾಡಿಕೊಂಡಿದ್ದಾರೆ ನಿರ್ಮಾತೃ ಇದು ಹಸೆ ಇದು ಹೊಸ ಚಿಗುರು ಹಳೆ ಬೇರು ಅದರ ಸಮ್ಮಿಶ್ರಣ ಇದು ಸಿದ್ಧ ಸೂತ್ರಗಳನ್ನ ಪಕ್ಕಕ್ಕಿರಿಸಿ ಮಾಡದಂತ ಸಿನಿಮಾ ಭಿನ್ನಾತ ನಾವು ಅನ್ಕೊಂಡಿದ್ದು ಈ ಕಾರಣಗಳಿಗಾಗಿ ಭಿನ್ನ ಅಷ್ಟೆಲ್ಲ ವಿಭಿನ್ನ ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಚಿತ್ರ ಮಾಡುವುದೇ ಯಾವುದಾದ್ರು ಒಂದು ಶ್ರೇಯಕ್ಕಾಗಿ ಅಂತ ಇದು ಶ್ರೇಯಕ್ಕಾಗಿ ಮಾಡಿದ ಚಿತ್ರವೇ ಅಲ್ಲ ಅವರು ಕಥೆಯನ್ನ ಅಂದ್ರೆ ಶುದ್ಧ ರೂಪದಲ್ಲಿ ಎಷ್ಟೋ ಜನರು ಸಿದ್ಧ ಇರ್ತಾರೆ ಈ ನಿರ್ದೇಶಕರು ಶುದ್ಧ ಹಸ್ತರಿದ್ದಾರೆ ತಾವು ಚಿತ್ರವನ್ನ ಹೇಗೆ ಗೆಲ್ಲಿಸಬೇಕು ಎಲ್ಲ ತಂತ್ರಗಾರಿಕೆ ಗೊತ್ತಿದೆ ಆದರೆ ಅಂತ ಯಾವ ತಂತ್ರವನ್ನು ಸಿನಿಮಾ ತಂತ್ರವನ್ನು ಸ್ಟೆಪ್ ಅಳವಡಿಸಿಕೊಳ್ಳಲಾಗಿದೆ ಮಿಕ್ ಯಾವ ತಂತ್ರವನ್ನು ಮೆರೆಯಲಾಗಿಲ್ಲ ಅದು ಬಹಳ ಪ್ರಧಾನ ಮತ್ತು ಹೇಳಿದ ಉಳಿದ ಮಾತುಗಳೇನು ಅಂತ ಹೇಳಿದ್ರೆ ವೇದಾಂತವಾಗಲಿ ಸಿದ್ಧಾಂತವಾಗ್ಲಿ ಸಾಮಾನ್ಯವಾಗಿ ಎಲ್ಲರೂ ಹೇರುವ ಕೆಲಸ ಮಾಡ್ತೇವೆ ಆದರೆ ಹೇಳುವ ಕೆಲಸ ಮಾಡಿ ಜಿಜ್ಞಾಸೆ ಮೂಡಿಸುವಂಥ ಕೆಲಸವನ್ನು ಕಥೆ ಮುಖಾಂತರ ಮಾಡಿದ್ದಾರೆ ನಿರ್ದೇಶಕರು ಅದು ಬಹಳ ಮುಖ್ಯ ಅಂತ ಅನಿಸಿದೆ ನನಗೆ ಇಲ್ಲ ಅಂತ ಲೈವಿಸ್ತವರು ಅದನ್ನ ನೋಡಿ ಚೆನ್ನಾಗಿ ಅದು ಸಾಮಾನ್ಯವಾಗಿ ಹಾಗೂ ಒಪ್ಕೊಳ್ಳುವಂತಹ ಪ್ರಭೃತಿಯೇ ಅಲ್ಲ ನೋಡಿದ ನಂತರ ಇದು ಚಂದ ಇದು ಹೌದು ಇದು ಒಪ್ಪಿತ ಅಂತ ಹೇಳುವಂತಹ ಮಾತಾನ್ಗೆ ಹಿಡಿಯಿದ್ದಾರೆ ಅಂತಂದ್ರೆ ಪ್ರಾಯ ಅವ್ರು ಮಾಡಿದಂಥ ಕಥೆ ಅದರ ಈ ಆದ್ರೆ ಎದರ ಉನ್ನತಿಯ ಅದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗುತ್ತೆ ಇನ್ನು ಯಾರು ಅಭಿನಯದ ಮಾಗುವಿಕೆ ಆಗಿರುತ್ತೆ ಅಂತವ್ರ ಜೊತೆ ನಟಿಸ್ಬೇಕಾದಾಗ ಒಂದು ಸುಖ ಅದೆಂತ ಸುಖ ಅಂತ ಹೇಳಿದ್ರೆ ಅವ್ರಿಗೆ ಅವರು ಕ್ಷೇತ್ರಜ್ಞರು ಆಗಿರ್ತಾರೆ ಸೂಕ್ಷ್ಮಜ್ಞರು ಆಗಿರ್ತಾರೆ ಸೂಕ್ಷ್ಮ ಗೊತ್ತಿರುತ್ತೆ ಹಾಗಾಗಿ ಜೊತೆ ಕೆಲಸ ಮಾಡ್ತಿರ್ಬೇಕಾದಾಗ ನನಗೆ ಬಹಳ ಏನು ಅಂತಾರೆ ಅವ್ರು ಏನು ಬಯಸಿದ್ದಾರೆ ಅದಕ್ಕೆ ವಿಸ್ತರಣೆಯಾಗಿ ಏನ್ ಮಾಡ್ತಾ ಹೋಗ್ಬೇಕು ಅಂತ ಅನಿಸ್ತು ನನಗೆ ಸಹ ಪಯಣಿಗರಾಗಿ ಅದ್ಭುತವಾಗಿ ಮೇಡಮ್ನವರು ಒಳ್ಳೆ ಕೆಲಸವನ್ನು ಮಾಡಿದ್ರು ಅದಲ್ಲದೆ ಪರಸ್ಪರ ಮತ ಕೊಡ್ತಾ ಮದ ಬದಿಗಿರಿಸಿ ನಿಜವಾಗಿಯೂ ಸಿನಿಮಾ ಕಾಳಜಿ ಇಟ್ಟುಕೊಂಡು ಹೇಗೆ ರಂಗವನ್ನ ರಂಗದ ಉದ್ಧಾರಕ್ಕಾಗಿ ರಂಗದ ಔನ್ನತ್ಯಕ್ಕಾಗಿ ಕೆಲಸ ಮಾಡ್ತಾರೆ ಹೋಗಬಹುದು ಅನ್ನೋದ್ರ ಬಗ್ಗೆ ದೀರ್ಘವಾದ ಚರ್ಚೆ ಮಾಡಿದ್ರು ಅಂದ್ರೆ ಹಿರಿತನ ಅನ್ನೋದು ಕೇವಲ ವಯಸ್ಸಿನ ಆಧಾರದಲ್ಲ ಲಹರಿ ಇದೆಯಲ್ಲ ಆಲೋಚನಾ ಕ್ರಮ ಇದೆಯಲ್ಲ ಅದರಲ್ಲೂ ಸಹ ಹಿರಿತನವನ್ನು ಮೆರಿಬೇಕಾಗುತ್ತೆ ಅನ್ನೋದನ್ನ ಇಂಥವರಿಂದ ಕಲಿಬೇಕಾಗುತ್ತೆ ನೋಡಿ ಮೇಡಮ್ನವರು ಅಂತ ಕೆಲಸವನ್ನ ಒಂದು ಇಪ್ಪತ್ತು ದಿನಗಳ ಪರ್ಯಂತ ನಾವೇನು ಕೆಲಸ ಮಾಡ್ತಾ ಹೋದ್ವಿ ಆಗ ಮಧ್ಯದಲ್ಲಿ ಸಿಕ್ಕಂಥ ಸಮಯವನ್ನೆಲ್ಲ ಈ ಚಿತ್ರಕ್ಕಾಗಿ ನಾವು ಹೇಗೆ ದುಡಿಬಹುದು ನಾಲ್ಕು ಗಂಟೆಗೆ ಹೇಳೋದ್ರಾಗೆ ಮೂರು ಮಕ್ಕಳಿಗೆ ಅವರು ಹಾಜರಿದ್ರು ಅದರರ್ಥ ಸಮಯ ಪರಿಪಾಲನೆ ಅಷ್ಟೇ ಅಲ್ಲದೆ ತಾವು ತಮ್ಮನ್ನು ತಾವು ಸಮರ್ಪಣಾ ಭಾವದಿಂದ ಹೇಗೆ ದುಡಿಸಬಹುದು ರಂಗದ ಎನ್ನತ್ಯಕ್ಕೆ ರಂಗದ ಏಳಿಗೆಗೆ ನಾವೇನನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ನಿರಂತರವಾಗಿ ಚರ್ಚೆ ಮಾಡಿದ್ದು ನಮ್ಗೆ ತುಂಬಾ ಸಂತೋಷ ಅನ್ನಿಸ್ತು ಅಂದ್ರೆ ಆ ಕಾಲದಲ್ಲಿ ನಾವು ನೋಡ್ಕೊಳ್ಳೆ ಬಂದಿದ್ದೇವೆ ಅವರು ಎಂತಹ ದಿಗ್ಗಜರ ಜೊತೆಯಲ್ಲಿ ಕೆಲಸ ಮಾಡಿ ಈಗಲೂ ಅವರು ಹೇಳುವಂಥದ್ದೇನು ಅಂದ್ರೆ ನಾನು ಹೊಸ ಚಿತ್ರಗಳಿಗೆ ಹೊಸ ಕಥೆಗಳಿಗೆ ನನ್ನನ್ನು ಯಾವಾಗೂ ಒಟ್ಟುಕೊಳ್ತೀನಿ ನಾನು ಮನದಿಂದ ಅದಕ್ಕೆ ಸ್ಪಂದಿಸ್ತೀನಿ ಅಂತ ಹೇಳೋ ಮಾತಿದೆಯಲ್ಲ ಅದು ನಿಜವಾದ ಅರ್ಥದಲ್ಲಿ ಎಲ್ಲರಿಗೂ ಮಾದರಿ ಮತ್ತೆ ಪ್ರೇರಣಾದಾಯಿ ಅಂತ ಇನ್ನು ನೀವೊಬ್ಬರೇ ಯಾವಾಗಲೂ ಚಪ್ಪಳತಿರ್ತಿರಲ್ಲ ಯಾಕೆ ತಿಂಡಿ ಹೊರಗಿದೆ ಹಿರಿಯ ಕಲಾವಿದರು ಅವರೆಲ್ಲರೂ ಆ ಸ್ಪಂದನೆ ಅಹ್ ನನಗೆ ನಿಜವಾಗಿಯೂ ಇತರರಿಗೂ ಒಂದು ಪ್ರೇರಣಾದಾಯಿ ಇಲ್ಲಿ ನಿರ್ದೇಶಕರ ಜಾಣ್ಮೆ ಅಂತದ್ದು ಅಂತ ಹೇಳಿದ್ರೆ ಸ್ವತಃ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡಿದಂಥವ್ರು ಅವರು ಹೇಳಿದ್ರು ನಾನು ಸ್ವಲ್ಪ ದುರ್ಲಭ ಅಥವಾ ಕಷ್ಟವಾಗಬಹುದು ಕೆಲಸ ಮಾಡೋದು ಅಂತ ಯಾರ್ಯಾರು ಯಾವ ಯಾವ ಕಾರಣಕ್ಕಾಗಿ ಇಂಥ ಎಲ್ಲ ಹರಿಯು ಬಿಡ್ತಾರೋ ಅಥವಾ ಯಾ ಯಾವ ಕಾರಣಕ್ಕಾಗಿ ಹಾಗೆಲ್ಲ ಅವರು ಪೂರ್ವಕರ ಪೀಡಿತರಾಗಿರ್ತಾರೆ ಹೇಳೋಕ್ಕಾಗಲ್ಲ ಅದು ಒಂದು ಅದು ಒತ್ತೊಟ್ಟಿಗೆ ಹೋಗಿ ಆದರೆ ಇನ್ನೊಂದು ಭಾಗ ಏನು ಅಂತ ಹೇಳಿದ್ರೆ ಕಥೆಯನ್ನ ನಾವು ಪರಸ್ಪರ ಮಾತಾಡ್ಕೊಂಡು ದಿನದಿಂದಲೂ ಗುಣಗಾನವನ್ನೇ ಮಾಡಬೇಕು ಅಂತ ಅನ್ಸುತ್ತೆ ಸಾಮಾನ್ಯವಾಗಿ ಮುಖಸ್ತುತಿ ಮಾಡ್ತೇವೆ ಮಾಧ್ಯಮ ಇದೆ ಜನರಿಗೂ ತಲುಪಲಿ ಸಿನಿಮಾ ಒಂದಿಷ್ಟು ನಾವು ನಿಗೂಢವಾದ ನಿಗೂಢವಾದೇನು ರಹಸ್ಯಾತ್ಮಕವಾಗಿ ಹೇಳ್ತಿದ್ವಿ ಅದರದೆಲ್ಲ ಕುತೂಹಲ ಕೆಲಸ ಕಳಿಸೋಕಿ ಬೇಕಂತ ಮಾತನಾಡ್ತೇವೆ ಆದರೆ ನಿರ್ದೇಶಕರು ನಿಜಾದ ಅರ್ಥದಲ್ಲಿ ಜಾಣ್ಮೆಯನ್ನು ಬರೆದಿದ್ದಾರೆ ಯಾವ ರೀತಿ ಅಂದರೆ ಪ್ರಸ್ತುತಿಯ ಜಾಣ್ಮೆ ಅಲ್ಲ ಅದು ಅವರಲ್ಲಿ ಇರಬಹುದಾದ ಬೌದ್ಧಿಕ ಔನ್ನತ್ಯದ ಜಾಣ್ಮೆಯನ್ನು ಇದರಲ್ಲಿ ಪ್ರದರ್ಶನ ಮಾಡಿದ್ದಾರೆ ಅದು ಬಹಳ ನವಿರು ಅದಕ್ಕೆ ಚೌಕಟ್ಟಿಗೆ ಚೌಕಟ್ಟಿಗೆಯಲ್ಲ ಅಂದ್ರೆ ಆವರಣದ ಅನಾವರಣ ಆಗಿದೆ ನಿರ್ದೇಶಕರು ಆ ಮಟ್ಟಕ್ಕೆ ಹತ್ತು ವರ್ಷಗಳ ಕೆಲಸ ಮಾಡಿಲ್ಲ ಅಂತಂದ್ರೆ ಬಹಳ ಒಳ್ಳೆಯದು ಮಾಡ್ತೀರಿ ನೀವು ಅಂತ ಒಂದು ದಶಕದ ಪರ್ಯಂತ ಯಾವ್ದು ಕ್ರೋಢೀಕೃತವೋ ಯಾವ್ದು ಸಂಗ್ರಹವಾಗಿದೆಯೋ ಅದೆಲ್ಲವನ್ನು ಚಿತ್ರದ ಮುಖಾಂತರ ಹರಿಬಿಡ್ತಾರೆ ಪ್ರಾಯ ಮುಂದಿನ ಚಿತ್ರ ಮಾಡಬೇಕಾದಾಗ ಅನೇಕ ಆ ಥರದ ಅಪಸಭೆಗಳು ಅಂದ್ರೆ ಮಾಡಿದ್ದನ್ನೇ ಮತ್ತೆ ಪುನರಾವರ್ತನೆ ಆಗ್ಬಹುದು ಅಥವಾ ಮತ್ತೆ ಪುನರ್ನಮನಕ್ಕೋಸ್ಕರ ಅಂತ ಇದನ್ನ ಮಾಡಿದ್ದ ಈ ತಂತ್ರಗಾರಿಕೆ ಮತ್ತೆ ಹೂಡಿ ಮಾಡಬಹುದು ಆ ಥರದ್ದೆಲ್ಲ ಒಂದು ಹತ್ತು ವರ್ಷಗಳ ಪರಿ ಪರ್ಯಂತ ಅವ್ರು ಕೆಲಸ ಮಾಡಿಲ್ಲ ಅನ್ನೋದೇ ಬಹಳ ಒಳ್ಳೆಯ ಇದು ಇದು ಚಿತ್ರಕ್ಕೆ ಒದಗಿ ಬಂದಿದೆ ಅಂತ ಅನ್ಸುತ್ತೆ ಇತರರು ಕಲೆಗಾರರು ಅಭಿನಯ ಚತುರರು ಅಲ್ಲದೆ ಹೋದ್ರು ಸಹ ಅವರಿಂದ ಕೆಲಸ ತೆಗೆಯೋದ್ರ ಬಗ್ಗೆ ಹೇಳಿದ್ರಲ್ಲ ಅದು ಅದನ್ನ ಈ ಎಲ್ಲಪ್ಪು ಇಷ್ಟು ಇಷ್ಟು ಹೆಣ್ಣು ಮಕ್ಕಳು ಮಾತೆಯರು ನಿಮ್ಮಾತರು ಸಹ ಅವರು ಜೊತೆಗಿದ್ದವರು ಅವರೆಲ್ಲರಿಂದ ಒಳ್ಳೆಯ ಕೆಲಸ ತೆಗ್ದಿದ್ದಾರೆ ಅಂದ್ರೆ ಅವರು ಸ್ವತಃ ಛಾಯಾಗ್ರಾಹಕರಾಗಿದ್ದರಿಂದ ಏನ್ ಬೇಕು ಸಂಕಲನಕ್ಕೆ ಎಷ್ಟು ಬೇಕಾಗಿತ್ತು ಮತ್ತೆ ವ್ಯವಕರಣ ಹೇಗಾಗಬೇಕು ಅನ್ನೋದು ಮೊದಲೇ ಗೊತ್ತಿದ್ದರಿಂದ ಚಿತ್ರಕ್ಕೆ ಬೇಕಾದಂತಹ ಬಹಳ ದೊಡ್ಡ ಶಕ್ತಿ ಅದು ಉತ್ತಮಿಸುತ್ತೆ ಚಿತ್ರಕ್ಕೆ ಬಗೆಯ ಸಾಮರ್ಥ್ಯ ಆಶ್ಯ ಶಕ್ತಿಯು ಇದೆ ಮತ್ತೆ ಚಿತ್ರ ನೋಡಿದ ನಂತರ ಹಾಡುಗಳು ಅಲ್ಲಿ ಹೇಳಿದೆ ಸಿದ್ಧ ಸೂತ್ರಗಳ ಪಕ್ಕ ಕಿರಿಸಿ ಮಾಡಿದೆ ಅಂದ್ರೆ ಹಾಡುಗಳೇ ಬೇಡ ಅಂತ ಯೋಚನೆ ಮಾಡುವ ಎಷ್ಟು ಜನ ನಿರ್ಮಾತರು ಅಥವಾ ನಿರ್ದೇಶಕರು ನಮ್ಮ ನಡುವೆ ಹೇಗಿದ್ದಾರೆ ಅದೊಂದು ಬೇಗ ಬೇಕಾದಂತಹ ಅಂಶ ಅದಿಲ್ಲದೆ ಸಿನಿಮಾವೆ ಮುಂದೂಡಲಾಟಲ್ಲಿ ಯೋಚನೆ ಮಾಡುವ ಸಂದರ್ಭದಲ್ಲಿ ಕಥೆ ಅಥವಾ ಅವರು ಅವ್ರು ಹೇಳಿದ್ರು ಕಥೆ ಅಲ್ಲಿ ನಡೆದಿರುವಂಥದ್ದು ಮತ್ತೆ ಅದನ್ನು ನಾನು ವಿಸ್ತರಿಸಿ ಹೇಳಬೇಕಾಗಿಲ್ಲ ಅಂತ ಅದರ ಅರ್ಥ ಯಾವುದೇ ಕಥೆ ಕಪೋಲ್ ಕಲ್ಪಿತವಲ್ಲ ಅದು ಘಟಿಸಿಯೇ ಇರಬೇಕು ಅಂತಿದೆಯಲ್ಲ ಅಂತ ಘಟಿಸಿರುವಂತಹ ಪ್ರಸಂಗಗಳನ್ನ ಇಟ್ಕೊಂಡು ಹೆಣ್ಕೊಂಡ ಕಥೆ ಇದೆಯಲ್ಲ ಮೊನ್ನೆ ಮಾತಾಡ್ತಾ ಹೇಳಿದ್ರು ಮೂವತ್ತೆರಡು ಕಥೆಗಳನ್ನ ಇಟ್ಕೊಂಡಿದ್ದೀನಿ ಅಂತ ಆಟಲ್ಲ ಯಾಕೆ ಕಷ್ಟಪಡ್ತೀನಿ ಅಂತ ಕೇಳಿದ್ದಾರೆ ಮೂವತ್ತೆರಡು ಕತೆಗಳನ್ನು ಬರ್ಕೊಂಡು ಯಾಕೆ ಇಟ್ಕೊಳ್ತೀನಿ ಅಂತ ಅವರು ತಮ್ಮ ಸ್ಮೃತಿ ಪಠದಲ್ಲಿ ಇಟ್ಕೊಂಡಂತಹ ಅಷ್ಟು ವಿಚಾರವನ್ನ ಒಂದು ಚಿತ್ರದ ಹಾಗೆ ಹರಿಬಿಟ್ಟಿದ್ದಾರೆ ಅದು ಬಹಳ ಒಳ್ಳೇದಾಗಿದೆ ಅಂತ ನನಗೆ ಅನ್ಸುತ್ತೆ ನಾನು ಇಡೀ ಚಿತ್ರದಲ್ಲಿ ನಾವು ಪ್ರಧಾನ ಭೂಮಿಕೆಗಳನ್ನು ಮಾಡ್ತಿರ್ಬೇಕಾದಾಗ ಸಾಮಾನ್ಯವಾಗಿ ನಮಗೆ ಧ್ವನಿ ಜೋಡಣೆಗೆ ಧ್ವನಿ ಗಣ ಸಂದರ್ಭದಲ್ಲಿ ನೋಡೋಕ್ ಸಿಗುತ್ತೆ ಹಾಗೆ ನೋಡೋಕ್ ಸಿಕ್ಕಾಗ ನಮಗೆ ಕಂಡಿದ್ದು ಚಿತ್ರೋತ್ಸವಗಳಿಗೂ ತೆರೆ ಪದಗಳಿಗೂ ಅಥವಾ ಬಹುತೆರೆಗಳಿಗೆ ನಾನು ಬಹಳ ಒಳ್ಳೆಯದಾಗಿ ಒಳ್ಳೆ ಮಾತನ್ನಲ್ಲಿ ಲರಿಸುವುದು ಇದೊಂದು ಪರ್ವಕಾಲ ಒಂಥರ ಮನೊಂಥರದ ಕಾಲ ಈಗ ಮತ್ತೊಮ್ಮೆ ವಿರುದ್ಧಾತ್ಮ ದಿಕ್ನಲ್ಲಿ ಮತ್ತೆ ಎಲ್ಲರೂ ಅದನ್ನ ಸ್ವೀಕರಿಸುವ ಪ್ರೇಕ್ಷಕ ಮಹಾಪ್ರಭುಗಳು ಅದನ್ನ ಮನ್ನಿಸುವ ಮಾನ್ಯ ಮಾಡೋ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನೋದಾದ್ರೆ ಈ ಚಿತ್ರಕ್ಕೆ ಬೇಕಾದಂತಹ ಅಷ್ಟು ಆಶ್ರಯ ಆಸರೆ ಮಾಧ್ಯಮ ಮುಖ್ಯಂತ್ರ ಅದು ದಕ್ಕೋ ಸಾಧ್ಯವಾಯ್ತು ಅಂತಂದ್ರೆ ಒಳ್ಳೇದಾಗುತ್ತೆ ಈ ತರದ ಯಾವ್ದಾದ್ರು ಸ್ವಲ್ಪ ಶಕ್ತಿ ಮೀರಿ ತಮ್ಮ ತಮ್ಮ ಚೌಗಟ್ಟನ ಆಚೆಗೆ ಅಂದ್ರೆ ಚೌಗೊಟ್ಟಿನ ಆಚೆಗೆ ಯೋಚನೆ ಮಾಡುವಂತಹ ನಿರ್ದೇಶಕರು ಒಂದೊಮ್ಮೆ ಕಣ್ಮರಿ ಆಗ್ಬಿಡ್ತು ಅಂತಂದ್ರೆ ಬಹಳ ದೊಡ್ಡ ನಿರ್ವಾತ ಏರ್ಪಡಬಹುದು ಬೇರೆ ಬೇರೆ ಬಗೆಯ ಚಿತ್ರಗಳು ಬರ್ತಿರತ್ತವೆ ಅದರಲ್ಲಿ ಈ ಬಗೆಯ ಚಿತ್ರ ಇದೆಯಲ್ಲ ಇದು ಒಂದು ಇದರ ಕಪಾಟಿನ ಆಯಸ್ಸು ಜಾಸ್ತಿ ಅದು ಕೇವಲ ಒಂದು ಹತ್ತು ಪ್ರದರ್ಶನ ನೂರು ಪ್ರದರ್ಶನ ಒಂದು ಇಪ್ಪತ್ತೈದು ವಾರ ಅಥವಾ ಇಪ್ಪತ್ತೈದು ದಿನ ಓವರ್ ಅಂತದಲ್ಲ ಆಗೋದಲ್ಲ ಇದು ಇದರ ಕಪಾಟ ನಾಯಿಸ್ ಜಾಸ್ತಿ ಯಾಕಂದ್ರೆ ನಿಮ್ಮ ಚಿಂತನೆಗೆ ಚಿಂತನೆಗೆ ಹೊರಗೆ ಹಚ್ಚುವಂತ ಅಂದ್ರೆ ನಿಮ್ಮ ಹೊರಗಲ್ಲಿಗೆ ಹಚ್ಚುವಂತ ನಿಕಷಕ ಒಡ್ಡುವಂತಹ ಕೆಲಸವನ್ನು ಈ ಚಿತ್ರಕ್ಕೆ ಅಡಕ ಮಾಡ್ತಾ ಇದೆ ಅನ್ನೋದು ಚಿತ್ರದನ್ನ ಹೇಳದೆ ಉಳಿದ ಮಾತು ಹಾಗಾಗಿ ಅವರು ಹೇಳದೆ ಉಳಿದ ಮಾತುಗಳನ್ನು ನಿರ್ಮಾತರು ಮತ್ತೆ ಇಲ್ಲೆಲ್ಲ ಸೇರಿದಂತಹ ಎಲ್ಲ ಮಹನೀಯರು ಅವರು ಪರವಾಗಿ ನಾನು ಇದನ್ನ ನಿಮ್ಮಲ್ಲಿ ನಿವೇದಿಸಿಕೊಳ್ಳಕ್ಕೆ ಇಷ್ಟಪಡ್ತೇನೆ ಅನ್ನ ನಿಂತ ಅನ್ನ ಹಾಕಿದ ಅನ್ನದಾತರು ಅವಕಾಶ ಕೊಟ್ಟ ಅವಕಾಶದಾತರಿಗೆ ಬಾಗಿದ ಶಿರಾ ಮತ್ತೆ ಮುಗಿದ ಕರದ ನಮನವನ್ನು ಇಂದಿಗೂ ಸಲ್ಲಿಸ್ತೇನೆ ನಿಮಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಐಶ್ವರ್ಯ ಶೆಟ್ಟಿ ನನ್ನ ಊರು ಬಂದು ಉಡುಪಿ ಬಟ್ ಹುಟ್ಟಿಗೆ ಬಂದಿದ್ದೆಲ್ಲ ಬಾಂಬೆಯಲ್ಲಿ ಆದರೂ ಚೆನ್ನಾಗಿ ಕನ್ನಡ ಕಲ್ತ್ಕೊಂಡಿದ್ದೀನಿ ಮಾತಾಡ್ತೀನಿ ತದ್ವಿರದ ಬಂದು ನನ್ನ ಫಸ್ಟ್ ಫಿಲಿಮ್ ಈ ಫಿಲಿಮ್ ಆದ್ರ ಮೇಲೆ ನನಗೆ ಸೆಕೆಂಡ್ ಫಿಲಿಮ್ದು ಅವಕಾಶ ಸಿಕ್ತು ಅದು ನಾನು ರಾಜ್ಕುಮಾರ್ ಬ್ರ್ಯಾಂಡ್ಸನ್ ಶಾನ್ಮ ಶಾನ್ಮುಖ ಅವ್ರ ಜೊತೆಗೆ ಮಾಡ್ತಾ ಇರೋದು ಅದರದ್ದು ಶೂಟಿಂಗ್ ಮುಗ್ದೋಗಿದೆ ಸೊ ಕರೆಂಟ್ಲಿ ಟೂ ಮೂವೀಸ್ ನಡೀತಾ ಇದೆ ಪ್ರೊಡ ಪ್ರಿ ಪ್ರೊಡಕ್ಷನ್ ಫೇಸಲ್ಲಿದೆ ತದ್ವಿರುದ್ಧದಲ್ಲಿ ನಾನು ನ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ ಸೊ ನಾನು ಒಂದು ಪೇಷಂಟ್ನ ನೋಡೋಕಂತ ಇಂಡಿಯಾಗೆ ಬರ್ತೀನಿ ಅಲ್ಲಿ ಬಂದ್ರ ಮೇಲೆ ಏನೆಲ್ಲ ಟ್ವಿಟ್ಸ್ ಆ್ಯಂಡ್ ಟರ್ನ್ಸ್ ಇರುತ್ತೆ ಅದೇ ತದ್ವಿರುದ್ಧ ಸೊ ಅದು ಏನಂತ ಗೊತ್ತಾಗಬೇಕಂದ್ರೆ ನಮ್ಮ ಮೂವಿ ಅಕ್ಟೋಬರಲ್ಲಿ ರಿಲೀಸ್ ಆಗುತ್ತೆ ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ ಆದ ತಕ್ಷಣವೇ ನಿಮಗೆ ಹೇಳ್ತೀವಿ ದಯವಿಟ್ಟು ನಮ್ಮ ಮೂವಿನ ಅಲ್ಲಿ ನೋಡಿ ನನ್ ಕನ್ನಡ ಚೆನ್ನಾಗಿದೆ ಅಲ್ಲ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಅವ್ರು ಹೇಳ್ದಂಗೆ ನನ್ನ ಮೊದಲನೇ ಮೂವಿ ನಾನು ಸೆಟ್ಗೆ ಬಂದಾಗ ನಾನೇನು ಎಕ್ಸ್ಪೆಕ್ಟೇಷನ್ ತಗೊಂಡೇ ಬಂದಿಲ್ಲ ಯಾಕಂದ್ರೆ ನನಗೆ ಯಾವುದೇ ಬ್ಯಾಕ್ ಗ್ರೌಂಡ್ ಇದ್ರದಿಲ್ಲ ಸೊ ನಾನೇನಿ ಫಸ್ಟ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಎಲ್ರಿಗೂ ತುಂಬಾ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಫಸ್ಟ್ ಅವಕಾಶ ಸಿಕ್ಕಿದೆ ಅದರಲ್ಲಿ ನನಗೆ ಇಂಥ ಒಳ್ಳೆ ಡೈರೆಕ್ಟರ್ ಇಂಥ ಒಳ್ಳೆ ಕಾಸ್ಟ್ ಮತ್ತು ಇಂಥ ಒಳ್ಳೆ ಪ್ರೊಡಕ್ಷನ್ ಹೌಸ್ ಜೊತೆ ಕೆಲಸ ಮಾಡೋದಕ್ಕೆ ಬಹಳ ಅದೃಷ್ಟ ಅಂತ ಹೇಳ್ತೀನಿ ಯಾಕಂದರೆ ಎಲ್ರಿಗೂ ಇಷ್ಟು ಒಳ್ಳೆ ಕಂಫರ್ಟಬಲ್ ಆಗಿ ಫೀಲ್ ಮಾಡುವಂತ ಕಲೀಗ್ ಸಿಗೋದಿಲ್ಲ ಸೊ ಫಸ್ಟ್ ಆಫ್ ಆಲ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಟು ಎವ್ರಿ ಒನ್ ಮತ್ತು ಕಲ್ಪನಾ ಪಾತ್ರ ಬಂದ್ಬಿಟ್ಟು ಬಹಳ ವಿಭಿನ್ನವಾದ ಪಾತ್ರ ಅವ್ರ ಪಾತ್ರನ ನೀವು ಸ್ಕ್ರೀನಲ್ಲಿ ನೋಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಸ್ವಲ್ಪ ಅವ್ರ ಮೇಲೆ ಕೋಪನೂ ಬರುತ್ತೆ ಸ್ವಲ್ಪ ಇರಿಟೇಟ್ ಕೂಡ ಆಗುತ್ತೆ ಬಟ್ ಐ ಆಮ್ ವೆರಿ ಶ್ಯೋರ್ ಅದು ಜನ ಇಷ್ಟಪಡ್ತಾರೆ ಅಂತ ಸೊ ಎಲ್ಲರೂ ದಯವಿಟ್ಟು ಮೂವಿ ರಿಲೀಸ್ ಆದಾಗ ಥಿಯೇಟ್ರಿಗೆ ಹೋಗಿ ನೋಡಿ ನಮ್ಮನ್ನ ಇಷ್ಟಪಡಿ ಪ್ಲಸ್ ನಿಮ್ಮ ರಿವ್ಯೂನ ತಿಳಿಸಿ